ಕನ್ನಡ ಭಾಷೆ ನೆಲ ಜಲ ನಿತ್ಯ ನೂತನವಾಗಿದ್ದು ಸಮೃದ್ಧತೆಯ ಸಂಕೇತವಾಗಿದೆ. ಪತ್ರಕರ್ತ ಕೆ ನಿಂಗಜ್ಜ. ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ನಲ್ಲಿ ಕನ್ನಡ ರಾಜ್ಯೋತ್ಸವದ ಸಂಭ್ರಮ. ಗಂಗಾವತಿ. ಕನ್ನಡ ಭಾಷೆ ನೆಲ ಜಲ ಸಮೃದ್ಧಿಯ ಸಂಕೇತವಾಗಿದೆ. ಕನ್ನಡಿಗರು ಸಹೃದಯರು, ಸರ್ವರನ್ನ ಅಪ್ಪಿಕೊಳ್ಳುವವರು ಎಂದು ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯ, ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ ಹೇಳಿದರು. ಅವರು ನಗರದ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ನಲ್ಲಿ ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕನ್ನಡ ನಾಡು ನುಡಿಗಾಗಿ ಸರ್ವರು ಸರ್ವಕಾಲದಲ್ಲೂ ಜಾಗೃತರಾಗಿರಬೇಕು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಭಾಷೆಗಾಗಿ ಹಲವಾರು ಸಿನಿಮಾಗಳ ಮೂಲಕ ಸಂದೇಶವನ್ನ ನೀಡಿದ್ದಾರೆ. ಕನ್ನಡ ಭಾಷೆ ಹಿರಿಮೆಯನ್ನ ಹೆಚ್ಚು ಮಾಡುವಲ್ಲಿ ವಿಷ್ಣುವರ್ಧನ್ ಅವರ ಪಾತ್ರವೂ ಮಹತ್ವದಾಗಿದೆ. ಗಂಗಾವತಿ ನಗರಸಭೆಯವರು ಹಾಗೂ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿಯವರು ಮತ್ತು ಸದಸ್ಯ ಮೌಲಾ ಸಾಬ್ ಅವರ ಸಹಕಾರದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ ಅಭಿವೃದ್ಧಿಗೆ ಸಹಕಾರ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕಂಚಿನ ಪುತ್ಥಳಿಯನ್ನ ಸ್ಥಾಪಿಸಿ ಮೂಲಕ ಕನ್ನಡ ಭಾಷೆಗಾಗಿ ದುಡಿದ ಜೀವದ ಸ್ಮರಣೆಯನ್ನ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯ ಮೌಲಸಾಬ್, ವಿಷ್ಣುಸೇನಾ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಮಹಾಬಲೇಶ್, ರಂಗಪ್ಪ ನಾಯ್ಕ, ನಾಗರಾಜ್ ಮೇದಾರ್, ಎಸ್ಎಸ್ ಪಾಷಾ, ಐಲಿ ಮಾರುತಿ, ಮೆಹಬೂಬ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮೊದಲನೇದಾಗಿ 70ನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ತಿಳಿಸುತ್ತಾ, ನಮ್ಮ ನಾಡಿನ ಜನರಿಗೆ ಮತ್ತು ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ನಮ್ಮ ನೆಚ್ಚಿನ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರ ಪರವಾಗಿ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ತಿಳಿಸುತ್ತಾ, ತಾಯಿ ಭುವನೇಶ್ವರಿ ಒಂದು ನಮ್ಮ ಕನ್ನಡ ನಾಡು ನುಡಿ ಎಲ್ಲ ಚಂದ ಅಂದ ಚಂದ, ನಮ್ಮ ಈ ಕನ್ನಡ ಮಾತೇ ಬಲು ಚಂದ ಅನ್ನೋದು ಒಂದು ನಮ್ಮ ಕನ್ನಡ ರಾಜ್ಯೋತ್ಸವದಿಂದ.
ಸಮಸ್ತ ಕನ್ನಡ ಮನಸ್ಸುಗಳಿಗೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿಷ್ಣುದಾದ ಅಭಿಮಾನಿಗಳಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. 1956ರಂದು ನಮ್ಮ ಕನ್ನಡ ನಾಡು ನುಡಿ ಜಲ ಹಾಗೂ ಕನ್ನಡ ರಾಜ್ಯೋತ್ಸವ 56ರಂದು ಎಲ್ಲ ಪ್ರಾಂತಗಳನ್ನು ಒಗ್ಗೂಡಿಸಿ ಕರ್ನಾಟಕ ರಾಜ್ಯ ಎಂದು ನಾಮಕರಣ ಆಯಿತು. ಇಂದಿಗೆ 70 ವರ್ಷ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೇವೆ. ಈ ಸಂದರ್ಭದಲ್ಲಿ ಭಾಗವಹಿಸಿದಂಥ ಸಮಸ್ತ
ಹೃದಯ ಭಾಗ ಅನ್ನಿಸ್ಕೊಂಡ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ನಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಾರ್ಡಿನ ಸದಸ್ಯರಾದಂಥ ಮೌಲಾ ಸಾಬ್ ಅವರು ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಧ್ವಜಾರೋಹಣ ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ವಿಷ್ಣು ಸೇನಾ ಸಮಿತಿಯ, ನಮ್ಮ ವಿಷ್ಣುದಾದ ಅಭಿಮಾನಿ ಬಳಗದ ಎಲ್ಲ ನಮ್ಮ ಅಭಿಮಾನಿಗಳೆಲ್ಲರೂ ಇವತ್ತು ನೆರವೇರಿಸಿಕೊಂಡು ಇಲ್ಲಿ ಅದ್ಧೂರಿಯಾಗಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕೆ ಲಿಂಗಜ್ಜ ಅಣ್ಣನವರು ಸಮೇತ ಇದು ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅವರು. ಅವರು ಕೆಲವೊಂದು ಸಲ ಹೇಳ್ತಾ ಇರ್ತಾರೆ, ಕನ್ನಡದ ಉಳಿವಿಗಾಗಿ ಹೋರಾಟಗಳು ಬೇಕಿಲ್ಲ, ಕನ್ನಡಿಗರೆಲ್ಲರೂ ಕನ್ನಡದಲ್ಲಿ ಮಾತಾಡಿದರೆ ಸಾಕಂತ ಅವ್ರು ಹೇಳ್ತಾ ಇದ್ದಾರೆ. ಆ ಒಂದು ಮಾತನ್ನು ಈಗ ನೆನೆಸ್ಕೊಂತಿದ್ದೀನಿ. ಕನ್ನಡದ ಉಳಿವಿಗಾಗಿ ಹೋರಾಟಗಳು ಬೇಕಿಲ್ಲ, ಕನ್ನಡ ನುಡಿ ನಾಡಕ್ಕೆ ಅವರೆಲ್ಲ ಭಾಳ ಅಪಾರವಾದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಹಾಗಾಗಿ ಒಂದು ಸರ್ಕಲ್ನಲ್ಲಿ ಇವತ್ತು ವಿಷ್ಣುವರ್ಧನ್ ಅವರ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ.
ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರಗಳು. ಇವತ್ತು ನಾವು ಕನ್ನಡ ನಾಡು, ಕರ್ನಾಟಕ ನೆಲ ಜಲ ಸ್ವಾಭಿಮಾನದ ಸಂಕೇತವಾಗಿ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಖಂಡ ಭಾರತದ ಸ್ವಾತಂತ್ರ್ಯ ನಂತರ 1956ರಲ್ಲಿ ಪ್ರಾಂತೀಯವಾರು ಭಾಷಾವಾರು ಪ್ರಾಂತಗಳು ರಚನೆ ಆಗ್ತವೆ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಮೈಸೂರು ರಾಜ್ಯ ಅಂತೇಳಿ ಹೆಸರಿತ್ತು. 1973 ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರು ಕನ್ನಡಿಗರ ಒತ್ತಾಸೆಯ ಮೇರೆಗೆ ಕರ್ನಾಟಕ ಎಂದು ನಾಮಕರಣ ಮಾಡ್ತಾರೆ 1973 ನವೆಂಬರ್ 1ರಂದು. ಅಂದಿನಿಂದ ಇಂದುವರೆಗೂ ನಾವೆಲ್ಲರೂ ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ನಮ್ಮ ಜೊತೆಗೆ ಬೇರೆ ಬೇರೆ ರಾಜ್ಯಗಳು ತಮ್ಮ ಹುಟ್ಟು ದಿನಾಚರಣೆಯನ್ನು ಆಚರಣೆ ಮಾಡ್ತವೆ. ಆದರೆ ಕರುನಾಡು ಅತ್ಯಂತ ಸೊಗಸಾದ ನಾಡು. ಇಲ್ಲಿ ಸರ್ವರಿಗೂ ಜಾಗ ಇದೆ. ಯಾಕೆ ಜಾಗ ಇದೆ ಅಂದರೆ ಅವರು ಬಂದು ಕನ್ನಡತನವನ್ನು ಮೈಗೂಡಿಸ್ಕೋಬೇಕು, ಹಾಗಾದ ಮಾತ್ರ ಜಾಗ ಇದೆ. ನಮ್ಮ ಕನ್ನಡ ನಾಡಿನ ನೆಚ್ಚಿನ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಾಡಿನ ಕದಂಬನಾಗಿ ಅತ್ಯಂತ ಸೊಗಸಾಗಿ ಕನ್ನಡ ಭಾಷೆ ಬಗ್ಗೆ ಅಭಿಮಾನವನ್ನು ತೋರಿಸಿ ಹಲವಾರು ಚಿತ್ರಗಳಲ್ಲಿ ಕನ್ನಡದ ಹಿರಿಮೆಯನ್ನು ಮೆರೆದಿದ್ದಾರೆ. ಆ ನಿಟ್ಟಿನಲ್ಲಿ ಗಂಗಾವತಿಯ ಸಮಸ್ತ ವಿಷ್ಣು ದಾದಾ ಅಭಿಮಾನಿಗಳು, ವಿಷ್ಣು ಸೇನಾ ಪದಾಧಿಕಾರಿಗಳು, ವಿಷ್ಣು ಅಭಿಮಾನಿಗಳು ಹಲವಾರು ವರ್ಷಗಳ ಒಂದು ಒತ್ತಾಸೆಯ ಮೇರೆಗೆ ಕಳೆದ ವರ್ಷ ನಮ್ಮ ಕಳೆದ 3 ವರ್ಷಗಳ ಹಿಂದೆ ನಮ್ಮ ನಗರದ ಪ್ರಥಮ ಪ್ರಜೆಯಾಗಿರ್ತಕ್ಕಂತಹ ಮೌಲಾ ಸಾಬ್ ಅವರು ಅಂದಿದ್ದು ಮತ್ತು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರ ಒಂದು ಬೆಂಬಲದೊಂದಿಗೆ ನಾವು ವಿಷ್ಣು ಸರ್ಕಲನ್ನು ಮಾಡಿದ್ದೀವಿ. ಈ ಚನ್ನಬಸವಣ್ಣನ ದೇವಸ್ಥಾನದ ಮುಂದಿರುವ ಒಂದು ಸರ್ಕಲ್ಗೆ ವಿಷ್ಣು ಸರ್ಕಲ್ ಅಂತೇಳಿ ನಾಮಕರಣ ಮಾಡಿ ಪ್ರತಿ ವರ್ಷ ಇಲ್ಲಿ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ದಾದಾ ಅವರ ಹುಟ್ಟುಹಬ್ಬ ಆಗಿರ್ಬೋದು, ಪುಣ್ಯಸ್ಮರಣೆ ಆಗಿರ್ಬೋದು ಮಾಡಿ ಈ ನಾಡಿಗೆ ಕನ್ನಡದ ಕಂಪನ್ನು ಹರಡಿರುವ ದಾದಾ ಅವರಿಗೆ ನಾವು ಸ್ಮರಣೆಯನ್ನು ಕೊಡ್ತೀವಿ, ಜೊತೆ ಸ್ಮರಿಸ್ತೀವಿ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.